ಆ್ಯಕ್ಚುಲಿ ಒಂದು ಚಂದನ್ ಫ್ಯಾನ್ ಆಗಿ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡೋಕ್ಕೋಸ್ಕರನೇ ಇಲ್ಲಿ ಬಂದೆ. ಜನರಲಿ ನಾನು ಯೂಶಲಿ ನೋಡೋದೇ ಇಲ್ಲ ಜಾಸ್ತಿ ಮೂವಿ, ಅದು ಫಸ್ಟ್ ಶೋ ಅಂತೂ ಬೆಳಗ್ಗೆ ಆಗಿದ್ದು ಮಾರ್ನಿಂಗ್ ಶೋ ಬರಲ್ಲ. ಬಟ್ ಚಂದನ್ಗೋಸ್ಕರ ಬಂದಿದ್ದು. ಬಿಗ್ ಬಾಸಿಂದ ನೋಡ್ಕೊಂಡ್ ಬರ್ತಿದ್ದೀವಿ ಯಾವ ಥರ ಒಂದು ಪರ್ಸನ್ನು ಚಂದನು ಅಂತ. ಆಸ್ ಅ ಹ್ಯೂಮನ್ ಮತ್ತು as a very kind and humble nature. Bigg Boss ಒಳಗೂ ನೋಡಿದ್ವಿ, ಹೊರಗೆ ಬಂದ್ಮೇಲೆ ಎಲ್ಲ ಕಾನ್ಸರ್ಟ್ಸ್ಗೂ ಜನರಲಿ ನಾನು ಹೋಗಿದ್ದೀನಿ. ಬ್ಯಾಂಗ್ಳೂರ್ಲಾಗಿರ್ಬೋದು, ಮೈಸೂರಲ್ಲಾಗಿರ್ಬೋದು, ಪರ್ಸ್ನಲಿ ಹೋಗಿ ನೋಡಿದ್ದೀನಿ. So is a very nice person, but acting ವಿಷಯದಲ್ಲಿ ಎಲ್ಲೋ ಡೌಟ್ ಇತ್ತು ಸ್ವಲ್ಪ ನನಗೆ. ಆಸ್ ಎ ಹ್ಯೂಜ್ ಫ್ಯಾನ್ ಆದ್ರೂ ಒಳ್ಳೆ ಟ್ಯಾಲೆಂಟ್ ಇದೆ ಗೊತ್ತು, ಲಿರಿಸಿಸ್ಟ್ ಆಗಿ ಟ್ಯಾಲೆಂಟ್ ಇದೆ, ಈವನ್ ಮ್ಯೂಸಿಷಿಯನ್ ಆಗಿ ಟ್ಯಾಲೆಂಟ್ ಇದೆ, ಹಾಡುಗಳು ತುಂಬ ಚೆನ್ನಾಗಿ ಬರೀತಾರೆ, ವಾಯ್ಸ್ ಅಂತೂ ಕೇಳೋದೇ ಗೊತ್ತಿಲ್ಲ. ಬಟ್ ಆ್ಯಕ್ಟಿಂಗ್ ಬರುತ್ತಾ ನೋಡೋಣ ಅನ್ನೋ ಥರ ಅಂದ್ಕೊಂಡು ಬಂದೆ. ಫಸ್ಟ್ ಹಾಫನ್ನು ಸ್ವಲ್ಪ ನಂಗೆ ಓಕೆ ಓಕೆನೇ ಅನಿಸ್ತು, ಏನು ಅಷ್ಟು ಇರಲಿಲ್ಲ. But second half it was ultimate. Full second half ಅತ್ತಿದ್ದೀನಿ because movie Arun ಸರ್ಗೆ I think director hats off to him, because Chandan ಮಾಡಬಹುದು ಈ ಒಂದು ಕ್ಯಾರೆಕ್ಟರು ಅಂತ ಅವ್ರನ್ನ ಮೇಲೆ ನಂಬಿಕೆ ಇಟ್ಟು ಆ ರೋಲ್ ಕೊಟ್ಟಿರೋದಕ್ಕೂ ಸಾರ್ಥಕ ಆಯಿತು. Chandan has done justice to his ಸಣ್ಣ ರೋಲ್ ಆಗಿರ್ಬೋದು ಅಥವಾ what ever, but ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ, ತುಂಬ ಚೊಕ್ಕಾಗಿ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಆಸ್ ಎ ಅಣ್ಣನಾಗಿ ಒಂದು ತಂಗಿಗೆ ಮಾಡಿದ ರೋಲ್ ನನಗೆ ಹೇಳಕ್ಕೆ ಹೋದಾಗಲೇ ಅಳು ಬರ್ತಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಜ ಜೀವನದಲ್ಲಿ ಎಲ್ರಿಗೂ ಆ ಒಂದು ರಾಮು ಬರೋದಿಲ್ಲ ಒಂದು ಲೈಫಲ್ಲಿ, ಏನೋ ಶಾರದಾನ ಹೆಲ್ಪ್ ಮಾಡೋದಕ್ಕೆ. ಅದಕ್ಕೆ ನಾನೊಂದು ಹೇಳೋದಂತಂದರೆ, ಡೈರೆಕ್ಟರ್ ಆಗಿ ಮೂವಿ ಬೆಸ್ಟ್ ಆಗಿದೆ, ಬಟ್ ನಿಜ ಜೀವನದಲ್ಲಿ ಅಟ್ಲೀಸ್ಟ್ ಪೇರೆಂಟ್ಸ್ ಆದವರು ಎಷ್ಟೇ ದುಡ್ಡು ಇರ್ಬೋದು, ಪವರ್ ಇರ್ಬೋದು, ಏನೇ ಇರ್ಬೋದು, ಬಟ್ ಮಕ್ಕಳಿಗೆ ಶುರುವಿಂದನೇ ಚಿಕ್ಕ ಗಿಡವಾಗಿ ಬಗ್ಗೋದು ಮರವಾಗಿ ಬಗ್ಗೀತೆ ಅಂತ ಹೇಳಂಗೆ ಆಗಲ್ಲ. ಆಮೇಲೆ ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಹೇಳ್ಕೊಡ್ಬೇಕು ಯಾವ್ದು ತಪ್ಪು ಯಾವ್ದು ಸರಿ ಅಂತ. ಆಮೇಲೆ ಎಲ್ಲದನ್ನು ಸ್ಕೂಲಲ್ಲಿ ಟೀಚರ್ಸ್ ನೋಡ್ಕೋತಾರೆ, ನಮ್ಮ ಜವಾಬ್ದಾರಿ ಅಲ್ಲ ಅಂತ ಅವ್ರು ಅನ್ಕೊಳ್ಳೋದು ತುಂಬ ತಪ್ಪು. ಅದೇನೇ ಟೀಚರ್ಸನ್ನು ಅಷ್ಟೇ ಸ್ಕೂಲಲ್ಲಿ ಎಲ್ಲ ನಮ್ಮದೇ ಜವಾಬ್ದಾರಿ, ತಂದೆ ತಾಯಿ ಜವಾಬ್ದಾರಿ ಅಲ್ಲ ಅನ್ಕೋಬಾರ್ದು. ಸೊ ಎರಡು ಇಬ್ರದ್ದು ರೋಲ್ ಇದ್ದೇ ಇದೆ. ಪಾಪ ಒಂದು ಹದಿನಾರು ವರ್ಷದವರೆಗೂ ಮಕ್ಳಿಗೆ ಆಸ್ ಪೇರೆಂಟ್ಸ್, ನಾನು ಒಂದು ಪೇರೆಂಟ್ ಆಗಿ ನನಗೂ ಎರಡು ಹೆಣ್ಮಕ್ಳು ದೊಡ್ಡ ಮಕ್ಳು ಇದ್ದಾರೆ. ಸೊ ಆ ಒಂದು ಪೇರೆಂಟ್ ಆಗಿ ಒಂದು ಅಮ್ಮ ಆಗಿ ಹೇಳ್ತಿದ್ದೀನಿ, it's a hundred percent parents and teachers role to take care of children. And ಖಂಡಿತ ಮಕ್ಕಳು ಸಹ ಅಷ್ಟೇ ಪ್ರಯತ್ನ ಪಡಬೇಕು ಒಂದು ಒಳ್ಳೆ ಪ್ರಜೆ ಆಗಕ್ಕೆ, ಅಟ್ಲೀಸ್ಟ್ ಒಂದು ಸಿಟಿಸನ್ ಫಸ್ಟು, ಆಮೇಲೆ ಒಂದು ಒಳ್ಳೆ ಏನೋ ಇದು ಮಗಳಾಗಿ ಅಥವಾ ಮಗನಾಗಿ ಮನೇಲಿ ಇರೋದಕ್ಕಿಂತ ಫಸ್ಟು ಒಂದು ಒಳ್ಳೆ ಸಿಟಿಸನ್ ಆಗಬೇಕು ಒಂದು ನಮ್ಮ ಒಂದು ಕಂಟ್ರಿಗೆ. ಅದು ಪ್ರತಿ ಒಂದು ಪರ್ಸನ್ನು ರೋಲ್ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಎಲ್ಲ ಸಲಿನೂ ತಂದೆ ತಾಯಿ ನೋಡ್ಕೋತಾರೆ, ಅಪ್ಪ ಅಮ್ಮ ನೋಡ್ಕೋತಾರೆ, ಟೀಚರ್ಸ್ ನೋಡ್ಕೋತಾರೆ ಅಂತ ಇದು ಮಾಡಬಾರ್ದು. ಬಾಕಿ ವಿಷಯದಲ್ಲೆಲ್ಲ ತುಂಬ ಮುಂದುವರೆದಿರ್ತಾರೆ, ಸ್ಮಾರ್ಟ್ ಇರ್ತಾರೆ. ಸೊ ಇದ್ರಲ್ಲೂ ಅಷ್ಟೇ ಅವರು ನನ್ನ ಜವಾಬ್ದಾರಿ ನಮ್ಮ ಎಲ್ಲರೂ ನೋಡ್ಕೊಳ್ಳೋದು ಅನ್ನೋದು ಬಂದ್ಬಿಟ್ರೆ I think ಇನ್ನು ಬೇರೆ ಏನು ಪ್ರಾಬ್ಲಮ್ಸೇ ಇರಲ್ಲ ಎಲ್ಲೂ. ಸೊ ಖಂಡಿತ ಚಂದನ್ಗೆ ಒಳ್ಳೆ ರೋಲ್ಸ್ ಬರಲಿ ಇನ್ನೂ ಮುಂದ್ಗಡೆ ಮುಂದೆ. ಸೊ ಈಗ ಕೊಟ್ಟಿರೋದಕ್ಕಿಂತ ಇನ್ನೂ ಚೆನ್ನಾಗಿ ನಿಭಾಯಿಸ್ತಾರೆ. ಆ್ಯಂಡ್ ಅವ್ರ ಜೀವನದಲ್ಲಿ ಇಷ್ಟು ದಿವಸ ಏನೋ ಕೆಟ್ಟ ಘಟನೆಗಳು ನಡೀತು, it's okay, ಬಂದರೆ ಬೆಟ್ಟ ಹೋದರೆ ಟಾಟಾ ಅಂತ ಅವ್ರು ಅಂದಂಗೆ ಹೋದವ್ರನ್ನ ಹೋಗ್ಲಿ. ಬಟ್ ಚಂದನ್ ಖಂಡಿತ ನಮ್ಮಂಥ ಫ್ಯಾನ್ಸ್, ಕ್ರೇಜಿ ಫ್ಯಾನ್ಸ್ ಸದಾ ಇರ್ತಾರೆ, ನಮ್ಮ ಆಶೀರ್ವಾದ ಇರುತ್ತೆ. ಸೊ ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್ ಹಿಮ್.